Hello friends, welcome back to my channel. Ration card ಇದ್ದವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಇನ್ನು ಮುಂದೆ ಈ 9 ವಸ್ತುಗಳು ನಿಮಗೆ ಸಂಪೂರ್ಣ ಉಚಿತವಾಗಿ ಸಿಗುತ್ತೆ. ಹೇಗೆ, ಏನು, ಎತ್ತ ಅಂತ ಮಾಹಿತಿ ಬೇಕು ಅಂದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ, ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮ karnataka ಸರ್ಕಾರದ ವತಿಯಿಂದ ರೇಷನ್ ಕಾರ್ಡ್ ಇದ್ದಂಥವ್ರಿಗೆ ಪ್ರತಿ ತಿಂಗಳು 5 kg ಅಕ್ಕಿ ಕೊಡ್ತಾ ಇದ್ದಾರೆ ಅಲ್ವಾ? ಅವ್ರು ಹೇಳಿದ್ದು, ಕಾಂಗ್ರೆಸ್ ಸರ್ಕಾರದವರು ಒಟ್ಟು ಹೇಳಿದ್ದು 10 kg ಅಕ್ಕಿ ಕೊಡ್ತೀವಿ ಅಂತ. 5 kg ಅಕ್ಕಿ ಮಾತ್ರ ಕೊಡ್ತಿದ್ದಾರೆ, ಇನ್ನು 5 kg ಅಕ್ಕಿನ ಹೊಂದ್ಸೋದಕ್ಕಾಗಲ್ಲ ಅಂತ ಪ್ರತಿಯೊಬ್ಬರಿಗೂ ಹಣನ ಕೊಡ್ತಿದ್ರು. ಇನ್ನು 5 kg ಅಕ್ಕಿಗೆ ಒಬ್ರಿಗೆ 170 ರೂಪಾಯಿ ಅಂತ ಹಣ ಕೊಡ್ತಿದ್ರು. ಈಗ ಹೊಸ ವರದಿ ಪ್ರಕಾರ ಇನ್ನು ಮುಂದೆ ಅಕ್ಕಿ ಯೋಜನೆ ಹಣ ಕೊಡೋದಿಲ್ಲ ನಾವು, ಅದ್ರ ಬದಲು ನಾವು 5 ವಸ್ತುಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ನಾನು ಲಾಸ್ಟ್ ವಿಡಿಯೋಗಳಲ್ಲಿ ನಿಮ್ಗೆ ಇನ್ಫಾರ್ಮೇಷನ್ ಕೂಡ ತಿಳಿಸಿದ್ದೀನಿ. ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ. ಒಬ್ರಿಗೆ 170 ರೂಪಾಯಿ ಬರ್ತಾಯಿತ್ತು, 4 ಜನ ಇದ್ದರೆ 680, 5 ಜನ ಇದ್ದರೆ 850 ರೂಪಾಯಿವರೆಗೂ ನಿಮಗೆ ಹಣ ಸಿಗ್ತಾ ಇತ್ತು. ಅದ್ರ ಬದಲು ನಿಮಗೆ ಈಗ ಸರ್ಕಾರದವರು ಬೇರೆ ಈ ರೀತಿ ಯೋಚನೆ ಮಾಡಿಬಿಟ್ಟು 2 kg ತೊಗರಿ ಬೇಳೆ ಕೊಡಬೇಕು ಅಂದ್ಕೊಂಡಿದ್ದಾರೆ, ಸಕ್ಕರೆ, ಉಪ್ಪು ಮತ್ತು ತಾಳೆ ಎಣ್ಣೆ ಕೊಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಅದ್ರ ಜೊತೆಗೆ 3 kg ಅಕ್ಕಿ, 1 kg, 2 kg ರಾಗಿ ಕೊಡ್ತಾಯಿದ್ರು. ಈ 5 ವಸ್ತುಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಿದ್ದಾರೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ. ಬಹಳಷ್ಟು ಮಹಿಳೆಯರು, ಒಂದು ಸಮೀಕ್ಷೆಯಲ್ಲಿ 93% ಮಹಿಳೆಯರು ನಮಗೆ ಹಣ ಬೇಡ, ಅದ್ರ ಬದಲು ಬೇರೆ ದಿನಸಿ ಕಿಟ್ಗಳನ್ನ ಏನಾದರೂ ಕೊಡಿ ಅಂತ ಹೇಳಿದ್ರಂತೆ. ಸೊ ಅದಕ್ಕೋಸ್ಕರ ಸರ್ಕಾರ ಅನ್ನಭಾಗ್ಯ ಯೋಜನೆಯ ಹಣದ ಬದಲು ನಮಗೀಗ 5 ವಸ್ತುಗಳನ್ನ ಕೊಡ್ತಾ ಇದೆ. ನಾನು ಈಗಾಗಲೇ ಹೇಳಿದೆ ಅಲ್ವಾ ನಿಮಗೆ, ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಮತ್ತು ರಾಗಿ ಇಷ್ಟನ್ನು ನಮಗೆ ಸಂಪೂರ್ಣವಾಗಿ ಉಚಿತವಾಗಿ ಅಕ್ಟೋಬರ್ 1ನೇ ತಾರೀಕಿಂದ ಕೊಡ್ತೀವಿ ಅಂತ ಈಗಾಗಲೇ ಘೋಷಣೆ ಮಾಡಿದೆ. ಇದರ ಬೆನ್ನಲ್ಲೇ ನಮ್ಮ ಕೇಂದ್ರ ಸರ್ಕಾರದವರು, ಕೇಂದ್ರ ಸರ್ಕಾರ ಅಂದರೆ ಯಾರು ಬರ್ತಾರೆ ಹೇಳಿ, ನಮ್ಮ ಮೋದಿ ಅವರ ಆಡಳಿತ ಇದೆ ಅಲ್ವಾ, ಅದು ಕೇಂದ್ರ ಸರ್ಕಾರದ ವತಿಯಿಂದ BPL ration card ಇದ್ದಂಥವರಿಗೆ ಅಥವಾ ರೇಷನ್ ಕಾರ್ಡ್ ಇರುವಂಥವರಿಗೆ ಈ 9 ವಸ್ತುಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕೊಡೋದಕ್ಕೆ ಅವರು ಯೋಚನೆ ಮಾಡಿದಾರಂತೆ. ಯಾಕೆ ಈ ರೀತಿ ಯೋಜನೆ ಅಂತ ನೋಡೋದಾದ್ರೆ, ಈಗ ಪ್ರತಿಯೊಂದು ಸರ್ಕಾರದವರು ಅಂದರೆ ಪ್ರತಿಯೊಂದು ರಾಜ್ಯಗಳಲ್ಲಿ ಅವರವ್ರದ್ದು ಒಂದು ಸರ್ಕಾರ ಇದೆ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೆ ತಮಿಳ್ನಾಡಲ್ಲಿ ಬೇರೆ ಒಂದು ಸರ್ಕಾರ ಇದೆ ಅಲ್ವಾ, ಅವರು ಕೂಡ ಅಕ್ಕಿ ಕೊಡ್ತಾ ಇದ್ದಾರೆ. ಕೇಂದ್ರದಿಂದನೂ ಅಕ್ಕಿ ಕೊಡ್ತಿದ್ದಾರೆ, ರಾಜ್ಯದಿಂದನೂ ಅಕ್ಕಿ ಕೊಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ಅಕ್ಕಿ ಕೊಡೋದ್ರ ಬದಲಾಗಿ ಈ 9 ವಸ್ತುಗಳನ್ನ ಕೊಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರಂತೆ. ನಮ್ಮ ಭಾರತ ಸರ್ಕಾರದಿಂದ ಉಚಿತವಾಗಿ ಏನು ರೇಷನ್ ಕೊಡ್ತಾ ಇದ್ದಾರೆ, ಭಾರತ ಸರ್ಕಾರ ಅಂದರೆ ಕೇಂದ್ರ ಸರ್ಕಾರದಿಂದ ಏನು ಫ್ರೀ ರೇಷನ್ಗಳನ್ನ ಕೊಡ್ತಾ ಇದ್ದಾರೆ, ಅದು ದೇಶದಲ್ಲೇ 90 ಕೋಟಿ ಜನರಿಗೆ ತಲುಪ್ತಾ ಇದೆಯಂತೆ. ಕೇಂದ್ರ ಸರ್ಕಾರದಿಂದನೂ ಅಕ್ಕಿ ಕೊಡ್ತಿದ್ದಾರೆ, ರಾಜ್ಯ ಸರ್ಕಾರಗಳು ಕೂಡ ಅಕ್ಕಿಯನ್ನ ಕೊಡ್ತಾ ಇದೆಯಂತೆ. ಅದಕ್ಕೋಸ್ಕರ ಸ್ವಲ್ಪ ಬದಲಾವಣೆ ತರೋ ಉದ್ದೇಶದಿಂದ ಅಕ್ಕಿನ ನಿಲ್ಲಿಸ್ಬಿಟ್ಟು ಅದ್ರ ಬದಲು 9 ರೀತಿಯ ವಸ್ತುಗಳನ್ನ ನೀಡೋದಕ್ಕೆ ಸರ್ಕಾರ ಯೋಚನೆ ಮಾಡಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇದರಲ್ಲಿ ಗೋಧಿ, ಕಾಳುಗಳು, ಧಾನ್ಯಗಳು, ಸಕ್ಕರೆ, ಉಪ್ಪು, ಸಾಸಿವೆ ಎಣ್ಣೆ, ಹಿಟ್ಟು, ಸೋಯಾಬೀನ್ ಮತ್ತು ಮಸಾಲೆ ಪದಾರ್ಥಗಳು ಸೇರಿದೆ ಅನ್ನೋ ಮಾಹಿತಿ ತಿಳಿದು ಬಂದಿದೆ. ಕೆಲವು ವರದಿ ಪ್ರಕಾರ ಉಚಿತ ಅಕ್ಕಿ ಬದಲಿಗೆ ಈ ಸರಕುಗಳನ್ನು, ಅಂದರೆ ಅಕ್ಕಿ ಕೊಡ್ತಿದಾರಲ್ಲ, ಅಕ್ಕಿ ಬದಲು ಈ 9 ವಸ್ತುಗಳನ್ನ ಕೊಡಬಹುದು ಅನ್ನೋ ಮಾಹಿತಿ ಸಿಕ್ಕಿದ್ರೆ, ಮತ್ತೊಂದು ವರದಿ ಪ್ರಕಾರ ಅಕ್ಕಿ ಜೊತೆ ಈ 9 ವಸ್ತುಗಳನ್ನ ಫ್ರೀಯಾಗಿ ಕೊಡಬಹುದು ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆಯಂತೆ. ಆದರೆ ಇದು ಅಧಿಕೃತವಾಗಿ ಇನ್ನೂ ಕೂಡ ಘೋಷಣೆ ಆಗಿಲ್ಲ. ಕೇವಲ ಇದು ವರದಿ ಅಷ್ಟೇ, ಈಗ ಸಿಕ್ಕಿರೋ ಮಾಹಿತಿಯಾಗಿದೆ. ಸರ್ಕಾರದವರೇ ಅಥವಾ ಕೇಂದ್ರ ಸರ್ಕಾರನೇ ಅಫಿಷಿಯಲ್ ಆಗಿ ಇದನ್ನ ಅನೌನ್ಸ್ ಮಾಡಿದಾಗ ಇದು ಕನ್ಫರ್ಮ್ ಆಗುತ್ತೆ. ಇದನ್ನು ಯಾಕೆ ಈ ರೀತಿ ಬದಲಾವಣೆ ಮಾಡ್ತಾ ಇದ್ದಾರೆ ಅಂದರೆ, ಜನರ ಆರೋಗ್ಯ ಮಟ್ಟವನ್ನು ಸುಧಾರಿಸೋದಿಕ್ಕೆ ಮತ್ತು ಅವರಿಗೆ ಆಹಾರದಲ್ಲಿ ಹೆಚ್ಚಿನ ಪೌಷ್ಟಿಕಾಂಶನ ತಲುಪಿಸೋಕೆ ಈ ರೀತಿಯ ಹೊಸ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ ಅನ್ನೋದು ತಿಳಿದು ಬಂದಿರೋ ಮಾಹಿತಿಯಾಗಿದೆ. ನಿಮ್ಮ ಹತ್ರ ರೇಷನ್ ಕಾರ್ಡ್ ಏನಾದರೂ ಇತ್ತು ಅಂದರೆ ನಿಮಗೆ ಕೇಂದ್ರ ಸರ್ಕಾರದಿಂದ ಮತ್ತು ರಾಜ್ಯ ಸರ್ಕಾರದಿಂದ ಸಪ್ರೇಟ್ ಸಪ್ರೇಟಾಗಿ ಅಕ್ಕಿಗಳು, ಬೇಳೆಗಳು ತಲುಪುತ್ತೆ. ಇನ್ನು ನಮ್ಮ karnataka ಸರ್ಕಾರ ಈಗಾಗಲೇ ಘೋಷಣೆ ಮಾಡಿದೆ, ಅನ್ನಭಾಗ್ಯ ಯೋಜನೆಯ ಹಣದ ಬದಲಾಗಿ ನಾವು ನಿಮಗೆ ದಿನಸಿಗಳನ್ನ ಕೊಡ್ತೀವಿ ಅಂತ ನಮ್ಮ ಆಹಾರ ಇಲಾಖೆಯ ಸಚಿವರಾದಂತಹ KH Muniyappa ಸರೇ ಅಫಿಷಿಯಲ್ ಆಗಿ ಹೇಳಿದ್ರು. ಅವ್ರು ಹೇಳೋಕ್ಕಿಂತ ಮುಂಚೆ ಕೂಡ ನಮ್ಗೆ ಆಲ್ರೆಡಿ ಇನ್ಫಾರ್ಮೇಷನ್ ಎಲ್ಲ ಗೊತ್ತಾಗಿತ್ತು, ಸರ್ಕಾರ ಈ ಥರ ಒಂದು ಯೋಚನೆ ಮಾಡ್ತಿದ್ಯಂತೆ ಅಂತ. ಇನ್ನು ಕೇಂದ್ರ ಸರ್ಕಾರ ಕೂಡ ಅಫಿಷಿಯಲ್ ಆಗಿ ಯಾವುದೇ ಮಂತ್ರಿಗಳು ಇದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಟ್ಟಿಲ್ಲ. ಬಟ್ ಬಲ್ಲವರಿಂದ ಮೂಲ ಮಾಹಿತಿಗಳ ಪ್ರಕಾರ ಕೇಂದ್ರ ಸರ್ಕಾರ ಕೂಡ ಈ 9 ವಸ್ತುಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾರಂತೆ ಅನ್ನೋ ಮಾಹಿತಿ ಸಿಕ್ಕಿದೆ. ನಿಮ್ಗೇನು ಅನ್ಸುತ್ತೆ, ಅಕ್ಕಿ ಕೊಡೋದು ಬೆಟರ್ ಅನ್ಸುತ್ತಾ ಅಥವಾ ದಿನಸಿ ಕೊಡೋದು, ಈ 9 ವಸ್ತುಗಳು ಕೊಡೋದು ಬೆಟರ್ ಅನ್ಸುತ್ತಾ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಿಷ್ಟು ಕೇಂದ್ರ ಸರ್ಕಾರದಿಂದ 9 ವಸ್ತುಗಳು ಸಂಪೂರ್ಣವಾಗಿ ಉಚಿತವಾಗಿ ಸಿಗುವಂಥ ವಿಷಯದ ಬಗ್ಗೆ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.